ಎಲ್ಲ ನನ್ನ ಪ್ರಿಯ ವೀಕ್ಷಕರಿಗೆ ಹಾರ್ದಿಕ ಸುಸ್ವಾಗತ. ಇವತ್ತು ಒಂದು ಸುಂದರವಾದಂತಹ ಅದ್ಭುತವಾದಂತಹ ಮಿಲಾನೋದಲ್ಲಿ ಇರುವಂತಹ ಡೋಮೋ ಹತ್ರ ನಾನು ಇಲ್ಲಿಗೆ ಬಂದಿದ್ದೀನಿ. ನೀವು ನೋಡ್ಬೋದು ಇಲ್ಲಿ ಮುಂದೆ ಎಂಥ ಸುಂದರವಾದಂತಹ ದೇವಾಲಯವನ್ನು. ಮೆಟ್ರೋದಿಂದ ಮೇಲೆ ಹತ್ತಿ ಬಂದ ತಕ್ಷಣ ನನಗೆ ಖಂಡಿತ ಆಶ್ಚರ್ಯ ಆಯಿತು. ಯಾಕೆಂದರೆ ಇಂತಹ ಬೃಹತ್ ಆಕಾರದ ಒಂದು ಕೆಥೆಡ್ರಲನ್ನು ನಾನು ನೋಡಬೇಕಾದ್ರೆ ನೋಡಿ ಇಲ್ಲಿ ಸುತ್ತಮುತ್ತ ಪಾರಿವಾಳಗಳು ಹತ್ತಿರದಲ್ಲಿದ್ದಾವೆ. ಆದರೆ ಆ ಪಾರಿವಾಳಗಳ ಹತ್ತಿರ ನೀವು ನೋಡ್ಬೋದು ಎಷ್ಟು ಸುಂದರವಾದಂತಹ ಒಂದು ಸನ್ನಿವೇಶವನ್ನು ನೀವು ಕಾಣ್ಬೋದು. ನೋಡಿ, ನನ್ನ ಅಕ್ಕಪಕ್ಕದಲ್ಲಿ ಪಾರಿವಾಳಗಳು ಯಾವುದೇ ಹೆದರಿಕೆ ಇಲ್ಲದೇ ಭಯ ಇಲ್ಲದೇ ಓಡಾಡಿಕೊಂಡು ಇಲ್ಲಿ ಜನರ ಮಧ್ಯದಲ್ಲಿ ಕಾಣಿಸ್ತಾ ಇದ್ದಾವೆ. ಇದಂಥ ಸುಂದರವಾದಂತಹ ಒಂದು ವಾತಾವರಣ. ಎಲ್ಲ ಕೂಡ ಇಲ್ಲಿ ಬರ್ತಾರೆ. ತುಂಬ ಚಳಿ ಇದೆ, ಆದರೂ ಕೂಡ ಜನ ಇಲ್ಲಿ ಬಂದು ಇದರದ್ದು ಒಂದು ಮುಂದೆ ನಿಂತು ಫೋಟೋ ತಗೋಬೇಕು ಅಂತ ಹೇಳುವಂತಹ ಎಲ್ಲರ ಬಯಕೆ. ಆದ್ದರಿಂದ ಎಲ್ಲರೂ ಕೂಡ ಫೋಟೋಗಳನ್ನು ತಗೊಳ್ತಾ ಇದ್ದಾರೆ, ಇಲ್ಲಿ ಸೆಲ್ಫಿಗಳನ್ನು ತಗೊಳ್ತಾ ಇದ್ದಾರೆ. ಎಲ್ಲರೂ ನೋಡಿದ್ರೆ ತುಂಬ ಖುಷಿ ಆಗುತ್ತೆ. ಅವ್ರನ್ನೆಲ್ಲ ಈ ರೀತಿಯಾಗಿ ಸುಂದರವಾಗಿ ಫೋಟೋಗಳನ್ನ ತಗೊಳ್ತಾ ಇರುವಂಥದ್ದನ್ನೆಲ್ಲ ನೋಡುವಾಗ ತುಂಬ ಖುಷಿ ಆಗುತ್ತೆ. ಆದರೆ ಇದನ್ನು ನೋಡಬೇಕಾದ್ರೆ ತುಂಬ ನನಗೆ ಮೈ ಜುಮ್ಮನ್ನಿಸ್ತು. ಯಾಕೆಂದರೆ ಅಷ್ಟು ದೊಡ್ಡದಾಗಿದೆ. ಆದರೆ ಅದು ನೋಡುವಾಗ, ಹತ್ರದಿಂದ ನೋಡುವಾಗ ನಮಗೆ ವಿಡಿಯೋದಲ್ಲೂ ಕೂಡ ಅಷ್ಟೊಂದು ಎಲ್ಲವನ್ನು ತೋರಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಈ ಸುಂದರವಾದಂತಹ ಒಂದು ದೇವಾಲಯವನ್ನು ನಿಮಗೆಲ್ಲರಿಗೂ ಕೂಡ ಲೈವ್ ಆಗಿ ಅಲ್ಲಿಂದ ನಾನು ನಿಮಗೆ ತೋರಿಸ್ಬೇಕು ಅಂತ ಹೇಳಿ ಅನ್ನಿಸ್ತು. ಆದ್ದರಿಂದ ಈ ಒಂದೊಂದು ಪುಟ್ಟವಾದಂತಹ ವಿಡಿಯೋವನ್ನು ನಿಮಗೆಲ್ಲರಿಗೂ ಕೂಡ ಮಾಡ್ತಾಯಿದ್ದೀನಿ. ನನಗೆ ಅದೊಂದು ಖುಷಿ ಆಯಿತು. ಮತ್ತು ಇನ್ನೊಂದು, ಇಲ್ಲಿ ಪಾರಿವಾಳಗಳು ಭಯ ಇಲ್ಲದೇ ಧೈರ್ಯದಿಂದ ಬಂದು ಜನರುಗಳ ಹತ್ರ ಬೆರೀತವೆ. ಅವುಗಳಿಗೆ ಯಾವುದೇ ಭಯ ಇಲ್ಲ, ಯಾರು ಕೂಡ ಹಿಡಿಯಲ್ಲ, ಯಾರು ಕೂಡ ಅವರನ್ನು ಡಿಸ್ಟರ್ಬ್ ಮಾಡಲ್ಲ. ಹಾಗೆ ಅದನ್ನು ನೋಡುವಾಗ ತುಂಬ ಖುಷಿ ಆಗುತ್ತೆ ನನಗೆ. ಇಲ್ಲಿ ವಿಶೇಷವಾಗಿ ಈ ಒಂದು ಸ್ಥಳವನ್ನು ನೋಡಬೇಕಾದ್ರೆ ನಂಗೆ ತುಂಬ ಖುಷಿ ಅನ್ನಿಸ್ತು. ಆದ್ದರಿಂದ ಪುಟ್ಟದಾದಂತಹ ವಿಡಿಯೋ ನಿಮಗೆಲ್ಲರಿಗೂ ಕೂಡ thank you. ಎಲ್ಲರೂ ಕೂಡ ಧನ್ಯವಾದಗಳು. ಈ ವಿಡಿಯೋವನ್ನು ವೀಕ್ಷಿಸಿದಂಥ ಎಲ್ಲರಿಗೂ ಕೂಡ ನನ್ನ ಧನ್ಯವಾದಗಳು.
ಹೀಗೆ ವಿಡಿಯೋಗಳನ್ನು ಮಾಡ್ತಾ ಇರ್ತೀನಿ. ಹಾಗಾಗಿ ಈ ವಿಡಿಯೋಗಳನ್ನ ನೋಡ್ತಾ ಇರಿ. ನಿಮಗೂ ಕೂಡ ಪ್ರಪಂಚದ ಕೆಲವೊಂದು ವಿಷಯಗಳನ್ನು, ಕೆಲವೊಂದು ಅನುಭವಗಳನ್ನ ನಾನು ನಿಮ್ಮ ಜೊತೆಯಲ್ಲಿ ಹಂಚ್ಕೊಳ್ತಾ ಇರ್ತೀನಿ. ನಾನು ಇಲ್ಲಿಂದ ರೋಮ್ಗೆ ಪ್ರಯಾಣವನ್ನು ಬಯಸ್ಬೇಕಿತ್ತು, ಆದರೆ ಮಿಲಾನೋಗೆ ಬಂದು ಇಲ್ಲಿ ಈ ಒಂದು ಡೋಮನ್ನು, ಕಥೆಡ್ರಲ್ನ ನೋಡಬೇಕು ಅಂತ ಹೇಳಿ ತುಂಬ ನನಗೆ ಆಸೆ ಆಗಿತ್ತು. ಅದನ್ನು ಇವತ್ತು ಈ ದಿನ ಸಂಪೂರ್ಣ ಆಗಿದೆ. ಎಲ್ಲ ನನ್ನ ವೀಕ್ಷಕರಿಗೆ ಧನ್ಯವಾದಗಳು. ನಿಮಗೆಲ್ಲರಿಗೂ ಕೂಡ ತುಂಬ ಖುಷಿಯ ವಿಚಾರ ಇದು.